ಅಂಗನವಾಡಿ ಕೇಂದ್ರಗಳಿಗೆ ದಿಢೀರ್ ಭೇಟಿ ನೀಡಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡುವ ಮೊಟ್ಟೆ ಮತ್ತು ಆಹಾರ ಪದಾರ್ಥಗಳ ಪರಿಶೀಲನೆ. ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರುವುದನ್ನು ಕಂಡು ಸಿಬ್ಬಂದಿಗಳ ವಿರುದ್ಧ ಗರಂ ಆದ ಉಪನಿರ್ದೇಶಕರು ಅಂಗನವಾಡಿ ಕೇಂದ್ರದ ಶಿಕ್ಷಕಿ ಹಾಗೂ ಸಹಾಯಕಿಗೆ ಹೆಚ್ಚಿನ ಮಕ್ಕಳು ಅಂಗನವಾಡಿ ಕೇಂದ್ರಕ್ಕೆ ಕರೆತರುವಂತೆ ಸೂಚನೆ. ಮಕ್ಕಳ ಸಂಖ್ಯೆ ಇದೇ ರೀತಿ ಕಂಡು ಬಂದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಸರಿಯಾದ ಸಮಯಕ್ಕೆ ಅಂಗನವಾಡಿ ಕೇಂದ್ರಕ್ಕೆ ಬರುವಂತೆ ಸೂಚನೆ. ಬೀದರ್ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಶ್ರೀಧರ್ ಮತ್ತು ಜಿಲ್ಲಾ ನಿರೂಪಣಾಧಿಕಾರಿಗಳಾದ ಗುರುರಾಜ್ ಇಂದು ಬಾಲ್ಕಿ ತಾಲೂಕಿನ ಅಹಮದಾಬಾದ್ ಅಂಗನವಾಡಿ ಕೇಂದ್ರಕ್ಕೆ ದಿಢೀರ್ ಭೇಟಿ. ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ತೂಕ, ಮಕ್ಕಳ ಎತ್ತರ ಮತ್ತು ಅನೇಕ ಕಡತಗಳನ್ನು ಪರಿಶೀಲನೆ. ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಮತ್ತು ಅಂಗನವಾಡಿ ಕೇಂದ್ರಕ್ಕೆ ಬರುವ ಮಕ್ಕಳಿಗೆ ಸರಿಯಾಗಿ ವಿತರಿಸುವಂತೆ ಸೂಚಿಸಿದರು. ಅಂಗನವಾಡಿ ಕೇಂದ್ರಗಳ ವಿರುದ್ಧ ಯಾವುದೇ ರೀತಿಯ ದೂರು ಬಂದರೆ ಮುಲಾಜಿಲ್ಲದೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದರು. ಸುಪ್ರಭಾತ ನ್ಯೂಸ್, ಬಾಲ್ಕಿ.
2 ವರ್ಷ ಆಯ್ತು ಸರ್.
2 ವರ್ಷ ಆಯ್ತಾ?
नहीं, ಲಾಕ್ಡೌನ್ ಕಂಪ್ಲೀಟ್.
ಲಾಕ್ಡೌನ್ ಟೈಮಲ್ಲಿ ಕರೆಂಟ್ ಇಲ್ಲ ಯಾಕೆ?
ಹಾ.
ಕರೆಂಟ್ ಇಲ್ಲ ಸರ್.
ಕಲೆಕ್ಷನ್ ಇಲ್ಲ ಸರ್.
ಕಲೆಕ್ಷನ್ ಇಲ್ವಾ?
ಸರ್, ಹಾಲು ಮತ್ತು ಅನ್ನ.
ಅಲ್ಲಮ್ಮ, ಅರ್ಥ ಆಗಲ್ಲ.
ಕನ್ನಡ ಇವ್ರಿಗೆ ಮರಾಠಿ ಬರ್ತದ.
ಟೀಚರ್ ನೀವು ಹೇಳ್ರಿ.
ಸರ್, ಗಿಡ ಮರ ಜೂಜು ಕರ.
ಇನ್ನೊಂದು.
ಹಾಂ, 11 ಸರ್.
ಬಿಡು, ಕೈ ಬಿಡು.
ನಿಮ್ಮ ಹೆಸರು ಏನಮ್ಮ?
ಅಂದಂಗೆ.
ಹಾ? ಇದ್ರಲ್ಲೇ ಬರ್ತಮ್ಮ, ಅದ್ರೊಳಗೆ ಕ್ಯಾಲ್ಕುಲೇಟರ್ ಅಂತ ಇರ್ತದ, ಅದೆಲ್ಲ ಇಳ್ಯದ ಇದೆ. ಹೈಟ್ ಎಷ್ಟು ಸರ್ ಅದು?
ಹೈಟ್ ನೋಡಿಲ್ಲ, ಹೈಟ್ ನೋಡಮ್ಮ. ಎಲ್ಲಿ ಅದು ಒಂದು ಇದಿತ್ತಲ್ಲ, ಅದೆಲ್ಲಿ?
ಸರ್, ಅದು ಮುರಿದ ಸರ್.
ಹಾ?
ಅದು ಮುರಿದ ಸರ್.
ಏ, ಮುರಿದ್ರೆ ಮತ್ತೆ ಇದು ಹೆಂಗ್ ಗೊತ್ತಾಗತ್ತಮ್ಮ?
ಹಿಂಗೆ ನೋಡ್ತೀವಿ ಸರ್, ಇದು ಹಚ್ಕಸಿ ನೋಡ್ತೀವಿ ಸರ್. 60, 86 ಇದೆ ಸರ್.
ಎಷ್ಟು?
86 ಇಲ್ಲ, ಕಡಿಮೆ ಇದೆ, 80.
ಹಾ, ಹೆಣ್ಮಗು.
ವೇಟ್ ಎಷ್ಟಿತ್ತು?
ಕರೆಕ್ಟ್ ತಾಂಬ.
असं धरून जोडू, हे पाय असं जोडू.
ಕಾಲ್ ಎರಡು ಜೋಡಿಸ್ಬೇಕು.
असं हे असं.
ಅದು ಇದೆಯಲ್ಲ ನಮ್ಮ ತಲೆಗೆ ಹಚ್ಚೋದು.
ಅದೇ ಇದ್ ಮಾಡ್ತೀವಿ ಬಿಡು, ಇದ್ರಲ್ಲಿ ಮಾಡ. 86.
86 ಅಂತ.
ಹ್ಮ್.
ಇದು ಇರಲಿಲ್ಲ ನಮ್ಮಲ್ಲಿ. ರೈಟ್. ಇದೇ ಸ್ಟಂಟಿಂಗ್ ನೋಡಿದ್ರು ಸರ್.
ಹ್ಮ್.
ಈಗ ಇದು ರೇಡಿಯಂ.
ಸರ್, ಸರಿಯಾಗಿ ಸರ್.
ಸರಿಯಾಗಿರ್ತಾವ. ನೀವು ಮತ್ತೆ 15 ದಿನ ಬಿಟ್ಟು ಕೊಟ್ರೆ ಕೆಟ್ಟ ಬಿಡ್ತಾವು.
ಸರಿಯಾಗಿ ಯುಟಿಲೈಸ್ ಮಾಡಬೇಕು.
ಬಂದ ತಕ್ಷಣ ಕೊಟ್ಬಿಡ್ಬೇಕು.
ಇಲ್ಲ ಇಲ್ಲ ಸರ್, ಇವತ್ತು ಬಂದಂದ್ರೆ ನಾಳೆ ಕುಡೆ ಕುಡೆ ಕೊಡ್ತೀವಿ ಸರ್.
ಹಾ, ಹಂಗ್ ಮಾಡ್ಬೇಕು.
ಗೋಧಿ ನುಚ್ಚಿದಿ ಇದು?
ಹೌದ್ರಿ ಸರ್.
ಹಾ.
ರವ ಚಲೋ ಬರ್ಲತ್ತಾವ ಈಗ.
ಹಾ, ಚಲೋ ಸರ್.
ಕೇರಿ ನೀಟ್ ಮಾಡಿ ಅಡಿಗೆ ಮಾಡ್ಬೇಕು.
ಆಯ್ತು ಸರ್.
10 ಮೊಟ್ಟೆ ಬೇಯಿಸಿದೆಯಲ್ಲ ಯಾಕಮ್ಮ? ಮೊಟ್ಟೆ 10 ಬೇಯಿಸಿದೆಯಲ್ಲ ಯಾಕೆ?
ಸರ್, ಈಗ ಮಕ್ಕಳು ಬರ್ತಾರೆ ಸರ್.
ಹಾ?
ಮಕ್ಕಳು ಬರ್ತಾರೆ ಸರ್.
ಬರ್ತಾರೆ ಸರ್, ಮಕ್ಕಳು ಬರ್ತಾರೆ.
ತಾವಲೆ ನೀವು ತಾವಲೆ 100 ರೂಪಾಯಿ.
ಹೆಸರುಗಳಲ್ಲಿ ಕರೆಕ್ಟಾಗಿ ಯುಟಿಲೈಸ್ ಮಾಡ್ತಾ ಇದ್ದೀರಾ?
ಹಾಂ ಸರ್, ಮಾಡ್ತೀವಿ ಸರ್.
ಹಾಂ ರೀ ಸರ್.
ನೀನು 9 ಗಂಟೆಗೆ ಬಂದು ಓಪನ್ ಮಾಡಿ ಕ್ಲೀನ್ ಮಾಡಿ 9:30 ಅಷ್ಟರಲ್ಲಿ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು, ಲೇಟ್ ಆಗಲ್ಲ.